Hi all, welcome to Malnad vlogs Kannada. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ತಿಂಡಿಯಿಂದ ನಾನು ಮಧ್ಯಾಹ್ನ ತನಕ ಏನೆಲ್ಲ ಅಡುಗೆ ಮಾಡಿದೆ ಅನ್ನೋದನ್ನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ಮಧ್ಯಾಹ್ನದ ಲಂಚ್ ಬಾಕ್ಸಿಗೆ ಮಗನಿಗೆ ಏನು ಕಟ್ಟಬೇಕು, ಅಡುಗೆ ಮಾಡಬೇಕು ಅನ್ನೋದೇನಿರಲಿಲ್ಲ. ಅದಕ್ಕೆ ಇವತ್ತಿನ ಬೆಳಗ್ಗೆ ನನ್ನ ಡ್ರಿಂಕ್ಗೆ ಅಂಥೇಳಿ ಕಟನ್ ಚಾಯ ಮಾಡ್ಕೊಂಡಿದ್ದೀನಿ. ಇದನ್ನು ಮಾಡೋದು ತುಂಬಾ ಈಸಿ. ಒಂದು ಪಾತ್ರೆಗೆ ಒಂದು 2 ಲೋಟದಷ್ಟು ನೀರು ಹಾಕಿ ಅದಕ್ಕೆ ಸ್ವಲ್ಪ ಲೈಟಾಗಿ ಶುಗರ್ನ ಆ್ಯಡ್ ಮಾಡಿ ಸ್ವಲ್ಪ ಟೀ ಪೌಡರ್ನ ಹಾಕಿ ಕುದಿಸ್ಕೊಂಡ್ರೆ ಆಗೋಯ್ತು. ಅದಕ್ಕೆ ಒಂದು ಸ್ವಲ್ಪ ಲೆಮನ್ ಆ್ಯಡ್ ಮಾಡಿದ್ರೆ ತುಂಬ ಒಳ್ಳೆ ಕಟನ್ ಚಾಯ ರೆಡಿ ಆಗುತ್ತೆ. ಇದು ಡೈಜೆಷನ್ನಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಹೊಟ್ಟೆ ನೋವು ಬಂದಾಗಲೂ ಕೂಡ ಕುಡಿತಾರೆ. ಹಾಗೆ ಇದು ಕೇರಳ ಸ್ಪೆಷಲ್ ಕೂಡ. ಬೆಳಗಿನ ತಿಂಡಿಗೆ ನಾನಿವತ್ತು ಕಡುಬು ಮಾಡ್ಕೊಂಡಿದ್ದೆ. ಇದು ನಮ್ಮೂರು ಸ್ಪೆಷಲ್ ತಿಂಡಿ. ನೈಟ್ ಚಿಕನ್ ಗ್ರೇವಿ ಒಟ್ಟಿಗೆ ಅದು ಒಳ್ಳೆ ಕಾಂಬಿನೇಷನ್ ಆಗಿತ್ತು ಅಂತ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ನಮ್ಮನೆ ಎದುರುಗಡೆ ನೀವು ರೋಡ್ ನೋಡಿದ್ರೆ ಏನಂತೀರೋ ಏನೋ, ಯಾಕಂದರೆ ಮಲೆನಾಡಲ್ಲಿ ತುಂಬ ಮಳೆ ಅಲ್ವಾ, ಅದಕ್ಕೆ ರೋಡು ಫುಲ್ಲು ಪಾಚಿ ಕಟ್ಟಿ ನಡೆಯೋಕೆ ಆಗ್ತಿರ್ಲಿಲ್ಲ, ಆ ಥರ ಆಗಿತ್ತು. ಅದಕ್ಕೆ ಅಲ್ಲಿ ಪಂಚಾಯತಿಯವರೆಲ್ಲ ಸುಣ್ಣ ಎಲ್ಲ ಹಾಕಿ ತುಂಬ ಕ್ಲಿಯರಾಗಿ ರೆಡಿ ಮಾಡ್ತಾಯಿದ್ರು. ಇವಾಗ ಓಕೆ, ನಡಿಬೋದು. ಹಾಗೆ ಪಾಪುನು ಡಾಲ್ಸ್ ಎಲ್ಲ ಜೊತೆಗೆ ಆಟ ಆಡ್ಕೊಂಡಿದ್ದ. ಹಾಗೆ ಮಧ್ಯಾಹ್ನದ ಅಡುಗೆಗೂ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಗನ ಸ್ಕೂಲಿಗೆ ಕಳಿಸಿ ಇವತ್ತು ನಾನು ಎಣ್ಗಾಯಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಎಣ್ಗಾಯಿ ಒಂದು 3-4 ಥರದಲ್ಲಿ ಮಾಡ್ಬೋದು. ಇದಕ್ಕೆ ಚಿಕ್ಕ ಚಿಕ್ಕ ಬದನೆಕಾಯಿ ಆದರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಕೆಂಪು ಬದನೆಕಾಯಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನನಗಂತೂ ಇದ್ರ ತುಂಬಾ ಇಷ್ಟ, ಇದು ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದ್ರೊಟ್ಟಿಗೆ ಮುದ್ದೆ ಕೂಡ ತಿನ್ಬೋದು, ಹಾಗೆ ರೊಟ್ಟಿ, ಚಪಾತಿ, ರೈಸು ಎಲ್ಲನೂ ಕೂಡ ತಿನ್ಬೋದಲ್ವಾ. ಆ ಕಾರಣಕ್ಕಾಗಿ ನಂಗೆ ಇಷ್ಟ ಆಗುತ್ತೆ. ಇದನ್ನ ಈ ಥರ ಕಟ್ ಮಾಡ್ಕೊಳ್ಬೇಕು. ಅಂದರೆ ಒಳಗಡೆ ಹುಳ ಆಗಿದೆಯಾ ಏನಾದರೂ ನೋಡ್ಕೊಂಡ್ಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಅದಕ್ಕೆ ಮಾಡಿರೋ ಮಸಾಲೆನೆಲ್ಲ ತುಂಬಿದಾಗ ನೀಟಾಗಿ ಖಾರ ಎಲ್ಲ ಹಿಡ್ಕೊಳ್ಳುತ್ತೆ ಅಂತ ಹೇಳಿ ಈ ಥರ ಎಲ್ಲ ಬದನೆಕಾಯಿನೂ ಕಟ್ ಮಾಡಿಕೊಂಡು ಕೆಲವೊಂದೊಂದರಲ್ಲಿ ಹುಳ ಎಲ್ಲ ಆಗಿದ್ರೆ ಅದನ್ನ ಕಟ್ ಮಾಡಿ ಸಣ್ಣ ಪೀಸ್ ಕೂಡ ಮಾಡಿ ಅದ್ರ ಜೊತೆ ಆ್ಯಡ್ ಮಾಡ್ಕೊಬೋದು. ಆ್ಯಕ್ಚುಲಿ ನಾನ್ ವೆಜ್ನ ಮಾತ್ರ ತುಂಬ ಇಷ್ಟಪಡುವಂಥವ್ರು ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಇದ್ರದ್ದು ಗ್ರೇವಿ ನಾನ್ ವೆಜ್ ಥರನೇ ಸ್ವಲ್ಪ ಫ್ಲೇವರ್ ಕೊಡುತ್ತೆ. ಇದರಲ್ಲಿ ಐರನ್ ಅಂಶ ಜಾಸ್ತಿ ಇರುತ್ತೆ ಬದನೆಕಾಯಿಯಲ್ಲಿ. ಇವಾಗ ಇದನ್ನೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಆಯಿತು. ನಾನು ಮಸಾಲೆಗೆ ಇಲ್ಲಿ ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 3ರಿಂದ 4 ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಾಗೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಒಂದೊಂದು ಸ್ವಲ್ಪ ತೆಂಗಿನ ತುರಿ. ನಾನು ತೆಂಗಿನ ತುರಿ ಜಾಸ್ತಿ ಯೂಸ್ ಮಾಡ್ತೀನಿ ಯಾವಾಗಲೂ. ಇದಕ್ಕೆ ಸ್ವಲ್ಪ ಒಣಗಿದ ಮೆಣಸು, ಒಂದು ಚಮಚ ಕಾಳು ಮೆಣಸು, ಒಂದು 2 ಚಮಚದಷ್ಟು ಜೀರಿಗೆ, ಇದನ್ನೆಲ್ಲ ಹಾಕಿ ಅದಕ್ಕೊಂದು ಸ್ವಲ್ಪ ಮೆಂತ್ಯನ ಹಾಕ್ಬಿಟ್ಟು ಫಸ್ಟ್ ಇದನ್ನು ಹುರ್ಕೊಬೇಕು. ಹುರ್ಕೊಂಡಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಇದನ್ನಷ್ಟನ್ನು ನಾನು ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡು ಮತ್ತು ಇದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟನ್ನು ಹಾಕಿ ನೀಟಾಗಿ ನಾವು ಫ್ರೈ ಮಾಡ್ಕೋತಾ ಇದ್ದೀನಿ. ಆ ಫ್ರೈ ಮಾಡ್ಕೊಳ್ಳುವಾಗಲೇ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಎಲ್ಲ ನಾನು ಯಾವಾಗಲೂ ಮಸಾಲೆನ ಹುರ್ಕೊಳ್ಬೇಕಾದ್ರೆ ಉಪ್ಪನ್ನ ಹಾಕೊಂಡ್ಬಿಡ್ತೀನಿ. ಇವಾಗಂತೂ ಕಂಪಲ್ಸರಿ ಬೇಕು, ಯಾಕಂದ್ರೆ ಬದನೆಕಾಯಿಗೆ ಅದು ಹಿಡ್ಕೊಳ್ಬೇಕಲ್ಲ, ಅದಕ್ಕೆ ಹುರ್ಕೊಂಡೆಲ್ಲ ಆಗಿ ಗ್ಯಾಸ್ ಆಫ್ ಮಾಡ್ಕೊಂಡೆ. ಅದಾದ್ಮೇಲೆ ಅದಕ್ಕೆ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಜೊತೆಗೆ ಒಂದು ಚಮಚದಷ್ಟು ಧನಿಯಾ ಪೌಡರ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಹಾಗೆ ಫಸ್ಟಿಗೆ ನಾನು ಸೇರಿಸಿಟ್ಕೊಂಡಿದ್ನಲ್ಲ ಒಣಗಿದ ಮೆಣಸನ್ನ, ಅದನ್ನೆಲ್ಲ ಹಾಕಿ ಪೌಡ್ರ್ ಮಾಡಿಕೊಂಡೆ. ಅದಾದಮೇಲೆ ಈ ಹುರ್ಕೊಂಡಿರೋಂಥ ಮಸಾಲೆನೆಲ್ಲ ಹಾಕಿ ನೀಟಾಗಿ ಎಷ್ಟು ಆಗುತ್ತೋ ಅಷ್ಟು ನುಣ್ಣಗೆ ಅದನ್ನು ರುಬ್ಕೊಳ್ಬೇಕು. ನುಣ್ಣಗೆ ರುಬ್ಕೊಳ್ಳೋದ್ರಿಂದ ನಾವು ಅದನ್ನು ಬದನೆಕಾಯಿಗೆ ಹಾಕಿದಾಗ ಅದು ನೀಟಾಗಿ ಹಿಡ್ಕೊಳ್ಳುತ್ತೆ. ಈ ಥರ ಇದನ್ನು ತುಂಬ್ಕೋತಾ ಇದ್ದೀನಿ ನೋಡಿ ಬದನೆಕಾಯಿಗೆ. ಈ ಥರ ಎಲ್ಲದನ್ನು ನೀಟಾಗಿ ತುಂಬಿಕೊಂಡಾಗೆ ಸ್ಪೂನ್ಗಿಂತ ಕೈಯಲ್ಲಿ ತುಂಬ್ಕೊಳ್ಳೋದು ನನಗೇನೋ ಕಂಫರ್ಟಬಲ್ ಅಂತ ಅನಿಸುತ್ತೆ. ಈ ಥರ ತುಂಬಿಟ್ಕೊಂಡ್ರೆ ಒಂದು 5ರಿಂದ 10 ನಿಮಿಷ ಹಾಗೆ ಬಿಡಬೇಕು, ಅದು ಸ್ವಲ್ಪ ಹಿಡ್ಕೊಳ್ಳುತ್ತೆ. ಇದಂತೂ ತುಂಬ ಟೇಸ್ಟಾಗಿರುತ್ತೆ. ಈ ಅಡುಗೆಗಳೆಲ್ಲ ಅವಾಗಿನ ಕಾಲದಿಂದನೂ ಬಂದಿರೋವಂಥ ಅಡುಗೆಗಳು, ಹಳ್ಳಿಗಳಲ್ಲೆಲ್ಲ ಮಾಡ್ತಿದ್ರು. ನಾನಿಲ್ಲಿ ಮಡ್ಕೆಲಿ ಮಾಡ್ತಾಯಿದ್ದೀನಿ. ನಂಗೆ ಮಡ್ಕೆಲಿ ಅಡುಗೆ ಮಾಡೋದಂದರೆ ತುಂಬಾ ಇಷ್ಟ. ಇದು ತುಂಬ ಹಳೆಯ ಕಾಲದ ಮಡಿಕೆ, ನನ್ನ ಹತ್ರ ತುಂಬ ಟೈಮಿಂದ ಇದೆ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಮತ್ತು ಕರಿಬೇವನ್ನ ಹಾಕಿಬಿಟ್ಟು ಅದಕ್ಕೆ ಈ ಎಣ್ಗಾಯಲ್ಲಿ ತುಂಬಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ಎಣ್ಣೆ ಜಾಸ್ತಿ ಯೂಸ್ ಮಾಡಬೇಕು. ನಾನಿಲ್ಲಿ ಶೇಂಗಾ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಅಥವಾ ರಿಫೈನ್ಡ್ ಆಯಿಲ್ ಯಾವುದನ್ನು ಕೂಡ ಯೂಸ್ ಮಾಡ್ಬೋದು. ಆದಷ್ಟು ನಾವು ಗಾಣದ ಎಣ್ಣೆ ಯೂಸ್ ಮಾಡೋದು ನಮ್ಮ ಹೆಲ್ತ್ ಪರ್ಪಸಿಂದ ಒಳ್ಳೆಯದಲ್ವಾ, ಆ ಕಾರಣಕ್ಕಾಗಿ. ಹಾಗೆ ಇದ್ರಲ್ಲಿ ನೀಟಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಇದಿಷ್ಟು ಬದನೆಕಾಯಿ ಕೂಡ ಆ ಎಣ್ಣೆಯಲ್ಲೇ ಅದು ಚೆನ್ನಾಗಿ ಬೇಯಬೇಕು. ಆ ಮಸಾಲೆ ಎಲ್ಲ ಅದಕ್ಕೆ ನೀಟಾಗಿ ಹಿಡ್ಕೊಂಡು ಅದು ಬೇಯಬೇಕು. ಅದಕ್ಕೆ ನಾನು ಅದನ್ನೇ ಹಾಗೆ ಮುಚ್ಚಿಬಿಟ್ಟು ಒಂದು 10 ನಿಮಿಷ ನೀಟಾಗಿ ಒಂದು ಲೋ ಫ್ಲೇಮಲ್ಲಿ ಅದನ್ನು ಬೇಯಿಸ್ಕೋತಾ ಇದ್ದೀನಿ. ಈಗ ಒಂದು 70% ಅಷ್ಟು ಅದು ಬೆಂದಿದೆ, ನೋಡ್ಬೋದು ನೀವೇ. ತುಂಬ ಚೆನ್ನಾಗಿದೆ, ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾ ಇದೆ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಉಳಿದಿರುವಂಥ ಮಸಾಲೆನೆಲ್ಲ ಅದಕ್ಕೆ ಹಾಕಿ ನಮಗೆ ಎಷ್ಟು ನೀರು ಬೇಕು ಅದನ್ನು ಅಷ್ಟು ಆ್ಯಡ್ ಮಾಡಿ ಉಪ್ಪನ್ನ ನೋಡ್ಕೊಂಬಿಟ್ಟು ಅದನ್ನು ಕುದಿಯೋಕ್ಕಿಟ್ರೆ ಆಯಿತು. ಇದು ಚೆನ್ನಾಗಿ ಕುದಿಬೇಕು. ಇದು ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಾಗುತ್ತೆ ಸಾಂಬಾರು. ನೋಡಿ ನೀವು ಕುದೀತಾ ಇದೆ, ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಸ್ಮೆಲ್ಲು ಅಷ್ಟೇ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಇದ್ರೊಟ್ಟಿಗೆ ಮುದ್ದೆ ಮಾಡಿದ್ರೆ ಅಥವಾ ರೈಸು ಯಾವುದಾದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೀಗ ರೆಡಿಯಾಗಿದೆ. ಇದ್ರೊಟ್ಟಿಗೆ ಸೈಡ್ಸಿಗೆ ಅಂತ ಹೇಳಿ ನಾನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೊಂದು 4 ಹಸಿಮೆಣಸು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಣಗಿದ ಮೀನು ಅಂದರೆ ಕಡ್ಡಿ ಮೀನು ಅಂತ ಬರುತ್ತೆ, ಅದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಅದನ್ನು ಆ ಎಣ್ಣೆಗೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಅನ್ನ ಸಾಂಬಾರು ರೊಟ್ಟಿಗಂತೂ ಸಖತ್ ಕಾಂಬಿನೇಷನ್ನು, ತುಂಬಾ ಚೆನ್ನಾಗಿರುತ್ತೆ. ಇದು ನಮಗೆ ಮಳೆಗಾಲದಲ್ಲಂತೂ ಕಂಪಲ್ಸರಿ ಬೇಕೇ ಬೇಕು. ಯಾವುದೇ ರೀತಿ ವೆಜ್ ರೆಸಿಪಿ ಮಾಡಿದ್ವಿ ಅಂದರೆ ಅದರೊಟ್ಟಿಗೆ ನಮಗೆ ಈ ಒಣಮೀನು ಫ್ರೈ ಅಂತೂ ಇರಬೇಕು. ತುಂಬ ಒಳ್ಳೆ ಕಾಂಬಿನೇಷನ್, ನಮಗೆ ಇದು ತುಂಬಾ ಇಷ್ಟ. ಹಾಗೆ ಅನ್ನ ಸಾಂಬಾರು ಜೊತೆಗೆ ಎಣ್ಗಾಯಿ ಪ್ಲಸ್ ಒಣಗಿದ ಮೀನು ಫ್ರೈ ತುಂಬಾ ಚೆನ್ನಾಗಿತ್ತು ಊಟ ಮಾತ್ರ. ನಿಮಗೆ ಇಷ್ಟ ಆಗಿದ್ದರೆ ಈ ರೆಸಿಪಿ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇದು ನಮ್ಮ ದೇಸಿಯ ರೆಸಿಪಿಗಳಾಗಿರೋದ್ರಿಂದ ಇದನ್ನು ನಾವೆಲ್ಲರೂ ಮಾಡಿ ತಿನ್ನೋದ್ರಿಂದ ನಮ್ಮ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ನೋಡಿ ಊಟ ಕೂಡ ಬಡಿಸ್ತಾ ಇದ್ದೀನಿ, ರೆಡಿ ಆಗಿದೆ. ನನ್ನ ಮಗ ಯಾವಾಗಲೂ ಕೂಡ ವೆಜಿಟೇಬಲ್ಸ್ನ ಇಷ್ಟಪಡಲ್ಲ, ಅವನು ಕೂಡ ಇವತ್ತು ಇಷ್ಟಪಟ್ಟು ತಿಂದ. ತುಂಬಾ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹೇಗೆ ಬಂದಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. Thanks for watching.